ತಾಲೂಕು ಕಚೇರಿ ಸಭಾಂಗಣದಲ್ಲಿ ರಾಷ್ಟ್ರೀಯ ಹಬ್ಬಗಳ ಆಚರಣಾ ಸಮಿತಿ ವತಿಯಿಂದ ಸಂತಕವಿ ಸರ್ವಜ್ಞ ಜಯಂತಿ ಕಾರ್ಯಕ್ರಮ ಆಯೋಜಿಸಲಾಗಿದ್ದು, ತಹಸೀಲ್ದಾರ್ ಮೋಹನ್ ಕುಮಾರಿ ಹಾಗೂ ಸಮಾಜದ ಮುಖಂಡರು ಸಂತಕವಿ ಸರ್ವಜ್ಞ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಜಯಂತಿಯನ್ನು ಆಚರಣೆ ಮಾಡಿದರು. ಲಯನ್ಸ್ ಅಕಾಡೆಮಿ ಮುಖ್ಯ ಶಿಕ್ಷಕರಾದ ಪದ್ಮಾ ಮಾತನಾಡಿ, ಸರ್ವಜ್ಞರು ಸತ್ಯಶುದ್ಧ ಕಾಯಕವನ್ನು ಮಾಡುತ್ತಾ ಸಮಾಜದ ಅಂಕುಡೊಂಕುಗಳನ್ನು ತ್ರಿಪದಿಗಳ ಮೂಲಕ ತಿದ್ದುವಲ್ಲಿ ತಮ್ಮದೇ ಆದ ಛಾಪು ಮೂಡಿಸಿದ್ದಾರೆ ಎಂದರು. ತಹಸೀಲ್ದಾರ್ ಮೋಹನ್ ಕುಮಾರಿ ಮಾತನಾಡಿ, ಸಂತಕವಿ ಸರ್ವಜ್ಞ ತನ್ನ ತ್ರಿಪದಿಗಳ ಮೂಲಕ ವಚನ ಸಾಹಿತ್ಯಕ್ಕೆ ಅಪಾರ ಕೊಡುಗೆ ನೀಡಿದ್ದಾರೆ. ಪ್ರತಿಯೊಬ್ಬರೂ ಅವರ ತತ್ವಗಳ ಚಿಂತನೆಗಳನ್ನು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕೆಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ Saraguru ಅಧ್ಯಕ್ಷ ಆರ್ ಮಹದೇವ ಶೆಟ್ಟಿ, ಎಚ್ಡಿಕೋಟೆ ಅಧ್ಯಕ್ಷ ಗೋವಿಂದರಾಜು, ಪ್ರಧಾನ ಕಾರ್ಯದರ್ಶಿ ರಾಮಶೆಟ್ಟಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸಿಗಲಿ ರಾಮನ ಸ್ಮರಿಸು ಅನುಕ್ಷಣ.
ಅಂತ ಕನಸಿನಲ್ಲಿ ಹೇಳ್ತಾ ಇದ್ರೆ ಕೆಲವೊಂದು ಕನಸುಗಳು ನನಸಾಗಿರುವಂಥದ್ದು ಬಹಳಷ್ಟಿದೆ. ಹಾಗಾಗಿ ಬೆಳಗ್ಗೆ ಬೇಗ ಏಳ್ತಾರೆ, ಪ್ರಾಂತ್ಯ ಕಾಲದಲ್ಲಿ ಇರ್ತಾರೆ, ಕಾಶಿ ಪವಿತ್ರ ಸ್ಥಾನವಾದಂಥ ಗಂಗೆಯಲ್ಲಿ ಬೀಳ್ತಾರೆ.
ಹಿರಿಯ.
ಸರ್ವವನ್ನು ಬಲ್ಲವನನ್ನು ಸರ್ವಜ್ಞ ಅಂತ ಹೇಳ್ತಾರೆ. ಸರ್ವವನ್ನು ಬಲ್ಲವರು ಅಂತ ಹೇಳಿದ್ರೆ ಅಂದಿನ ದಿನಕ್ಕೆ ಅಂತ ಅಂದ್ರೆ ಮುನ್ನೂರು ನಾನೂರು ವರ್ಷಗಳ ಹಿಂದೆಯೇ ಇವತ್ತಿನ ದಿನ ನಾವು ಸಂವಿಧಾನನ ನಾವೇನು ಅಳವಡಿಸ್ಕೊಂಡಿದೀವಿ, ಆ ಸಂವಿಧಾನದ ಒಂದು ಬೇಸ್ ಅಂತ ಹೇಳ್ತೀವಿ ಅಥವಾ ತಳ ಅಂತ ನಾವೇನ್ ಹೇಳ್ತೀವಿ ಅಥವಾ ಮೂಲ ಅಂತ ಏನ್ ಹೇಳ್ತೀವಿ, ಅವತ್ತಿನ ದಿನಕ್ಕೆ ಎಲ್ಲಾ ಒಂದು ಮಹಾಪುರುಷರು ಅವರ ಒಂದು ಆಡು ಭಾಷೆಯಲ್ಲಿ ತ್ರಿಪದಿಗಳ ಮೂಲಕ ಸಮಾಜಕ್ಕೆ ಒಂದು ಸಂದೇಶನ ಅವತ್ತಿನ ದಿನದಲ್ಲೇ ಕೊಟ್ಟಿದ್ರು. ಆ ಒಂದು ಸಾಲಿಗೆ ಅಗ್ರ ಶ್ರೇಣಿಯಲ್ಲಿ ಸರ್ವಜ್ಞರು ಸೇರ್ತಾರೆ. ಅವರ ಒಂದು ಪ್ರತಿಯೊಂದು ತ್ರಿಪದಿಗಳ ಬ್ರಹ್ಮ ಅಂತಾನೆ ಅವ್ರನ್ನ ಹೇಳ್ತಾರೆ. ಪ್ರತಿಯೊಂದು ತ್ರಿಪದಿಯು ಸಮಾಜಕ್ಕೆ ಒಂದು ಒಂದಲ್ಲ ಒಂದು ರೀತಿಯಾದಂತಹ ಸಂದೇಶನ ಸಾರ್ತಾ ಇರುತ್ತೆ. ಹುಟ್ಟುತ್ತಾನೆ ಪ್ರತಿ ಕರ್ನಾಟಕದಲ್ಲಿ ಹುಟ್ಟುವಂತ ಪ್ರತಿ ಒಂದು ಮಗುನು ತನ್ನ ಪ್ರಾಥಮಿಕ ಶಿಕ್ಷಣದಲ್ಲಿ ಸರ್ವಜ್ಞನ ಒಂದು ತ್ರಿಪದಿಗಳನ್ನ ಬಾಯ್ಪಾಠ ಮಾಡೇ ಇದ್ದಂತ ಕಾಲಗಳು ಇತ್ತು. ಇವಾಗ ಏನಿದು ಸಿಲೆಬಸ್ ನನಗೆ ಗೊತ್ತಿಲ್ಲ ಮೇಡಮ್, you tell actually. ಈಗ ಏನು ಪಠ್ಯದಲ್ಲಿ ಇದೆಯಾ ಏನು ನನಗೂ ಗೊತ್ತಿಲ್ಲ.
ಅದು ಅಂತ ವ್ಯಾಲ್ಯೂಯಬಲ್ ಇರೋದ್ರಿಂದ ಒಂದು ತರಗತಿಗೆ ಒಂದಾರು ಅಳವಡಿಸಿರ್ತೀವಿ.
ಓಕೆ, ಹಾ,
ಇಲ್ಲ ಅಂದ್ರೆ ವ್ಯಾಲ್ಯೂ ಎಜುಕೇಶನ್ ಅಂತ ಒಂದು ಪೀರಿಯಡ್ ಹಾಕೊಂಡು ಅದನ್ನ ಹೇಳೇ ಹೇಳ್ತಾರೆ.
ಗುಡ್, ವೆರಿ ಗುಡ್. ಇವತ್ತಿನ ಪಠ್ಯದಲ್ಲೂ ಇದೆ. Good, very good. So ಹಾಗಾಗಿ ಆ ಒಂದು ಕಾಲಘಟ್ಟದಲ್ಲಿತ್ತು ನಾವೆಲ್ಲರೂ ಆ ತ್ರಿಪದಿಗಳನ್ನ ಬಾಯ್ಪಾಠ ಮಾಡಿಕೊಂಡು ಅದನ್ನ ನಮ್ಮ ಶಿಕ್ಷಕರಿಗೆ ಒಪ್ಪಿಸಿ, ಓಕೆ, ಆ ಒಂದು ಆ ಒಂದು ಭಾವಾರ್ಥ ಬರೀರಿ ಅಂತಾನೂ ಕೊಡ್ತಿದ್ರು.
ಓಕೆ, ನಾವೇ ಎಲ್ಲ ಸಣ್ಣವರಿದ್ದಾಗ. ಬಟ್ ಈಗ ಏನು ಸಿಸ್ಟಮ್ ಇದೆ ನನಗೆ ಗೊತ್ತಿಲ್ಲ. ಸೊ ಅಂತ ಅಂದ್ರೆ ಒಂದು ಮಗು ಹುಟ್ಟುತ್ತಾಗ್ಲಿಂದನೂ ಸರ್ವಜ್ಞನ ಬಗ್ಗೆ ಕೇಳ್ತಾನೆ ಬರುತ್ತೆ. ಅವ್ರ ತ್ರಿಪದಿಗಳ ಬಗ್ಗೆ ಒಂದು ಬಹಳ ಅಂದ್ರೆ ಸುಲಲಿತವಾಗಿ ಯಾವುದೇ ಒಂದು ಸಮಾಜದ ಒಂದು ಕಟ್ಟ ಕಡೆ ವ್ಯಕ್ತಿನೂ ಅರ್ಥ ಮಾಡ್ಕೋಬೇಕು ಅಂತ ಸುಲಲಿತ ಭಾಷೆಯಲ್ಲಿ ತ್ರಿಪದಿಗಳನ್ನ ಅವರು ಕಟ್ತಾರೆ.
ಸರ್ವಜ್ಞನ ಕುರಿತು ಒಂದೆರಡು ವಿಚಾರಗಳನ್ನ ನಿಮ್ಮೊಂದಿಗೆ ಹಂಚ್ಕೊಳ್ಳೋದಕ್ಕೆ ಎಂದು ನಾನು ಇಚ್ಛಿಸ್ತೀನಿ. ಸರ್ವಜ್ಞ ಎಂದ್ರೇನು? ಸರ್ವಜ್ಞ ಎಂದರೆ ಅದು ಇಟ್ಟ ಹೆಸರೇ ಅಥವಾ ಕೊಟ್ಟ ಹೆಸರೇ ಅಂತ ನಾವು ನೋಡೋದಾದ್ರೆ, ಸರ್ವಜ್ಞ ಅಂದ್ರೆ ಈಗಾಗ್ಲೇ ನಮ್ ಸರ್ ಹೇಳಿದ್ರು, ಎಲ್ಲವನ್ನೂ ಬಲ್ಲವನು, ಮಹಾಜ್ಞಾನಿ, ತತ್ವಜ್ಞಾನಿ, ತ್ರಿಪದಿಗಳ ಬ್ರಹ್ಮ, ಆದರ್ಶ ವಚನಕಾರ, ಶ್ರೇಷ್ಠ ವಚನಕಾರ ಅಂತೆಲ್ಲ ಅರ್ಥವನ್ನು ಕೂಡ ಕೊಡ್ತಾ ಹೋಗುತ್ತೆ. ಇನ್ನು ಸರ್ವಜ್ಞ ಸರ್ವಜ್ಞ ಹೇಗಾದ ಅಂತ ನಾವು ತಿಳ್ಕೊಳ್ಳೋದಾದ್ರೆ, ಸರ್ವಜ್ಞ ಎಂಬುವನು ಗರ್ವದಿಂದ ಆದನೆ ಅಲ್ಲ, ಸರ್ವರೊಳಗೊಂದೊಂದು ವಿಷಯ ಕಲಿತು ವಿದ್ಯೆಯ ಮಹಾಪರ್ವತವೇ ಆದ ಸರ್ವಜ್ಞ ಅಂತ ಸ್ವತಃ ಸರ್ವಜ್ಞನೇ ಹೇಳ್ಕೊಂಡಿದ್ದಾರೆ. ನಾವು ಏನಾದ್ರೂ ಒಂದು ಚಿಕ್ಕ ವಿಷಯವನ್ನ ಸಾಧನೆ ಮಾಡಿದ್ರು ಕೂಡ ನಾನಾಯ್ತು, ನನ್ನಿಂದ ಆಯ್ತು ಅಂತ ಹೇಳ್ಕೊತೀವಿ. ಸರ್ವಜ್ಞ ನೋಡಿ ವಿದ್ಯೆಯ ಮಹಾಪರ್ವತವೇ ಆದ್ರೂ ಕೂಡ ಅದನ್ನ ಏನಾಗಿದ್ದಾನೆ, ಸರ್ವರೊಳಗೊಂದೊಂದು ವಿಷಯವನ್ನ ಕಲಿತು ನಾನು ಸರ್ವಜ್ಞನಾದೆ ಅಂತ ಹೇಳ್ಕೊತಾ ಇದ್ದಾರೆ. ಹೀಗಾಗಿ ಸರ್ವಜ್ಞ ಎಂಬುವನು ಯಾವತ್ತೂ ಕೂಡ ಗರ್ವದಿಂದ ಆಗಿಲ್ಲ. ಹಾಗಿದ್ರೆ ಹೇಗೆ ಎಲ್ಲದಲ್ಲೂ ಸರ್ವದಲ್ಲಿ ಒಂದೊಂದು ವಿಚಾರವನ್ನ ಹೇಗೆ ತಿಳ್ಕೊಂಡ? ಎಲ್ಲ ಸರ್ವರು ಮುಂದೆ ಸರ್ವಜ್ಞನ ಮುಂದೆ ಬಂದು ನನ್ಗೆ ಈ ವಿಚಾರ ಗೊತ್ತು, ನನ್ಗೆ ಈ ವಿಚಾರ ಗೊತ್ತು, ನಾನು ಅದ್ರ ಬಗ್ಗೆ ತಿಳುವಳಿಕೆ ಇದೆ, ನಿಮ್ಗೆ ತಿಳಿಸ್ಕೊಡ್ತೀರಾ ಅಂತ ಕೇಳಿದ್ರ? ಖಂಡಿತ ಇಲ್ಲ. ಸರ್ವಜ್ಞರು ಭೂಮಂಡಲದಲ್ಲಿ ಸಂಚರಿಸಿ, ವಾಯುಮಂಡಲದಲ್ಲಿ ವಿಹರಿಸಿ, ಜಲಮಂಡಲದಲ್ಲಿ ಈಜಿ, ಪ್ರಪಂಚದಲ್ಲಿ ಇರುವಂತಹ ಎಲ್ಲಾ ಲೇಸನ್ನ ಬೇಸಾಗಿ ಸ್ವೀಕರಿಸಿದ್ದಾರೆ. ಎಲ್ಲ ಬೇಸನ್ನ ಲೇಸಾಗಿ ಮಾರ್ಪಡಿಸಿ ಹಲವಾರು ಏನಂದ್ರೆ ವಚನಗಳನ್ನ, ಪುಣ್ಯ ವಚನಗಳನ್ನ ರಚನೆಯನ್ನ ಮಾಡಿದಂತವರಿದ್ದಾರೆ. ಮಾಳೆ ಮತ್ತು ಬಸವರಸ ಇವರ ಶ್ರೀಮಂತ ಗರ್ಭದಲ್ಲಿ ಜನಿಸಿದಂತವರು ಹೂವಿನಲ್ಲಿ ಪರಿಮಳ, ಚಿಪ್ಪಿನಲ್ಲಿ ಮುತ್ತು, ಮತ್ತೆ ಭಾಗ್ಯವೇ ಮೈತಳದಂತೆ, ಪುಣ್ಯವೇ ಮೈತಳದಂತೆ ಭಗವಂತನ ಶಿಶುವಾಗಿ ಭಗವಂತನ ವರಪ್ರಸಾದದಿಂದ ಈ ಸರ್ವಜ್ಞರು ಜನಿಸ್ತಾರೆ. ಅವರಿಗೆ ಪ್ರೀತಿಯಿಂದ ಪುಷ್ಪದತ್ತ ಅಂತ ನಾಮಕರಣವನ್ನು ಕೂಡ ಮಾಡಲಾಗುತ್ತೆ. ಪ್ರತಿಭಾನಂ ಕಾವ್ಯ ವಿದ್ಯೆ ಪ್ರಚಾಯ ಪರಿಚಯ ಮೃದ ಸೇವಾನುರಾಗಂ ಸತತ ಆಲಾಪ ಪ್ರಯತ್ನಂ ಗಾಯಂ ಕಾವಕ ವಚನಕಾರಕಂ ಅಂತ. ಸತತ ಪ್ರಯತ್ನಗಳಿಂದ ಪ್ರಯತ್ನಂ ಸರ್ವತ್ರ ಸಾಧನಂ ಅಂತ. ನೋಡಿ ಏನಾಗುತ್ತೆ, ಗರುಡನಾದರೂ ಕುಂತಲ್ಲೇ.